ಶತಮಾನದ ಮಹಾಕುಂಭ ಮೇಳದಲ್ಲಿ ಭೀಕರ ದುರಂತ. ಪುಣ್ಯ ಸ್ನಾನಕ್ಕೆ ಹರಿದು ಬಂದ ಕೋಟ್ಯಾಂತರ ಭಕ್ತರು ಕಾಲ್ತುಳಿತದಲ್ಲಿ ಅದೆಷ್ಟು ಜನಕ್ಕೆ ಗಂಭೀರ ಗಾಯಗಳಾಯ್ತು ಗೊತ್ತಾ? ಭಾರತದಂತ ದೇಶದಲ್ಲಿ ಈ ರೀತಿ ಕಾಲ್ತುಳಿತ ಪ್ರಕರಣಗಳು ಮರುಕಳಿಸೋದ್ಯಾಕೆ? ನುಗ್ಗೋದು, ಅಶಿಸ್ತು, ಇದೇ ಮನಸ್ಥಿತಿಯಿಂದಲೇ ಸಂಭವಿಸ್ತಿದ್ಯಾ ಈ ರೀತಿ ದುರಂತ? ಲಕ್ಷ ಜನ ಸೇರೋದ್ರಲ್ಲಿ ಕೋಟಿ ಕೋಟಿ ಜನ ಸೇರಿದ್ರೆ ಕ್ರೌಡ್ನ ಕಂಟ್ರೋಲ್ ಮಾಡಕ್ಕಾಗುತ್ತಾ? ಈ ರೀತಿ ನಂಬಿಕೆ ಆಳ ಊರ್ಬಿಟ್ಟಿದೆ. ನಮಸ್ಕಾರ ವೀಕ್ಷಕರೇ. ಶತಮಾನದ ಮಹಾಕುಂಭ ಮೇಳ ಕಳೆದ 15 ದಿನಗಳಿಂದ ತುಂಬಾನೇ ಅದ್ಧೂರಿಯಾಗಿ ನಡೀತಾ ಇದೆ. ಉತ್ತರ ಪ್ರದೇಶದ Prayagraj ನಲ್ಲಿ ನಡೆಯುತ್ತಿರುವಂತಹ ಈ ಒಂದು ಮಹಾಕುಂಭ ಮೇಳಕ್ಕೆ ಕೋಟ್ಯಾನು ಕೋಟಿ ಭಕ್ತರು ಹರಿದು ಬರ್ತಿದ್ದಾರೆ. ಆದ್ರೆ ವೆರಿ ಅನ್ಫಾರ್ಚುನೇಟ್ಲಿ ಏನಪ್ಪಾ ಅಂತಂದ್ರೆ, ಇವತ್ತು ಮೌನಿ ಅಮಾವಾಸ್ಯೆ ದಿನ ಮಹಾಕುಂಭ ಮೇಳದಲ್ಲಿ ಅಮೃತ ಸ್ನಾನವನ್ನ ಮಾಡಬೇಕು ಅಂತ ಹೇಳಿ ಕೋಟಿ ಕೋಟಿ ಜನ ಭಕ್ತರು, ನಾಗಾ ಸಾಧುಗಳು ಸೇರಿದಂತೆ ಭಕ್ತರು ಹರಿದು ಬಂದಿದ್ರು. ಈ ಸಮಯದಲ್ಲಿ ಅಲ್ಲಿ ಕಾಲ್ತುಳಿತ ಸಂಭವಿಸಿ 10ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದು, ಹಲವರಿಗೆ ಗಾಯಗಳಾಗಿವೆ ಅನ್ನೋ ವರದಿ ಇದೆ. ಮೌನಿ ಅಮಾವಾಸ್ಯೆ ಕಾರಣ, ಸೊ ಈ ಮೌನಿ ಅಮಾವಾಸ್ಯೆ ದಿನ ಸ್ನಾನ ಮಾಡಿದ್ರೆ ತಮ್ಮ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಒಂದು ಕಡೆ ನಾಗಾ ಸಾಧುಗಳು, ಅಘೋರಿಗಳು ಈ ಪವಿತ್ರ ಸ್ನಾನವನ್ನ ಮಾಡ್ತಾರೆ. ಅವರು ಸ್ನಾನ ಮಾಡಿದ್ಮೇಲೆ ಭಕ್ತರು ಕೂಡ ಮಾಡಬೇಕು. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಇದು ತಡರಾತ್ರಿ ನಡೆದಂತಹ ಘಟನೆ. ತಡರಾತ್ರಿ 2 ಗಂಟೆ ಈ ಸಮಯದಲ್ಲಿ ನಡೆದಂತಹ ಘಟನೆ. ಭಕ್ತರು ನೂಕು ನುಗ್ಗಲಾಯ್ತು. ಯಾಕಂದ್ರೆ ಆಬ್ವಿಯಸ್ಲಿ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಷ್ಟೊಂದು ಸಣ್ಣ ಜಾಗದಲ್ಲಿ ಇವತ್ತು 10 ಕೋಟಿ ಜನ ಭಕ್ತರು ಬರುವಂತಹ ಒಂದು ನಿರೀಕ್ಷೆ ಇತ್ತು. ಆದ್ರೆ ಅದನ್ನೂ ಕೂಡ ಈ ಸಂಖ್ಯೆ ಮೀರಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಮಾಹಿತಿ ಪ್ರಕಾರ 10ಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಕ್ಲಾರಿಟಿ ಇಲ್ಲ. ಕೆಲವರು ಹೇಳ್ತಿದ್ದಾರೆ ಸಾವನ್ನಪ್ಪಿಲ್ಲ ಅಂತ ಅನ್ಕೊಂಡು, ಬಟ್ ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಆಬ್ವಿಯಸ್ಲಿ ಇಷ್ಟೆಲ್ಲಾ ಜನ ಕ್ರೌಡ್ನ ನೀವು ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ರೆ ಇಂಪಾಸಿಬಲ್ ಟಾಸ್ಕ್. ಅಷ್ಟೊಂದು ಚಿಕ್ಕ ಪ್ರದೇಶದಲ್ಲಿ ಕೋಟಿ ಕೋಟಿಗಟ್ಲೆ ಜನ ಬರ್ತಾರೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಕಾಲ್ ತುಳಿತ ಆಗಿರೋದನ್ನ ನಾವು ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ. ಸಾವಾಗಿದ್ರು ಆಗಿರಬಹುದು, ಆದ್ರೆ ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಆದ್ರೆ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗಿಯಾದಂತಹ ಕರ್ನಾಟಕದ ಕೆಲ ಭಕ್ತರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮಾಧ್ಯಮದಲ್ಲಿ ತೋರಿಸ್ತಿರೋ ಪ್ರಕಾರ ಅಪಾರ ಪ್ರಮಾಣದ ಹಾನಿಯಾಗಿಲ್ಲ, ಸಾವು ನೋವು ಕೂಡ ಸಂಭವಿಸಲಿಲ್ಲ ಅಂತ ಹೇಳ್ಕೊಂಡು ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ.
ಇಲ್ಲಿ 10 ಜನ 100 ಜನ ಹೀಗೆಲ್ಲ ಸಾವಾಗಿದೆ ಅಂತ. ಆದರೆ ಪ್ರತ್ಯಕ್ಷವಾಗಿ ನಾವು ನೋಡಿದಂತೆ ನಾವು ಅಲ್ಲಿದ್ವಿ. ಆ ರೀತಿ ತುಂಬ ಏನು ನುಗ್ಲು ಅಂದರೆ ಒಂದಿಷ್ಟು ಇದಾದಾಗ ಫೋಟೋದಲ್ಲಿ ಚಿತ್ರದಲ್ಲಿ ಕಾಣುವಂಥ ಥರ ಕಾಣಿಸ್ತಾ ಇದೆ ಬಿಟ್ಟರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಏನಿಲ್ಲ. ಹಾಗಾಗಿ ಒಂದು ಸಲ ಈಗ ಹೋಗ್ಬೇಕಾದ್ರೆ ಕನಿಷ್ಠ ಪಕ್ಷ ನನ್ನ ಹಿಂದೆ 2ರಿಂದ 3 ಲಕ್ಷ ಜನ ಹಿಂದೆ ತುದಿವರೆಗೂ ಇರ್ತಾರೆ. ನಾನು ಮುಂದೆ ಇದ್ದೆ ಅಂದ್ರೆ ನನ್ನ ಹಿಂದೆವರೆಗೂ ಇರ್ತಾರೆ. ಹಾಗಾಗಿ ಅದೇ ರೀತಿ ಆದಾಗ ಆ ರೀತಿ ಆಗಿದೆ ಬಿಟ್ಟರೆ ಇನ್ಯಾವುದೇ ಇಲ್ಲ. ಹಾಗೆ ನೂಕು ನುಗ್ಗಲಾದಾಗ ಕೆಲವರಿಗೆ ತುಣಿತ ಆಗಿದೆ, ತುಣಿತದಿಂದ ಕೆಲವರು ಹಾಸ್ಪಿಟ್ಲು ಸೇರಿದ್ದಾರೆ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ದೊಡ್ಡ ಪ್ರಮಾಣದ ಯಾವುದೇ ರೀತಿಯಾದಂಥ ಗಂಭೀರವಾದಂಥ ಸಮಸ್ಯೆಗಳು ಆಗಿಲ್ಲ.
ಈ ಕುಂಭಮೇಳಕ್ಕೆ 40ಕ್ಕಿಂತಲೂ ಹೆಚ್ಚು ದೇಶಗಳಿಂದ ವಿದೇಶಿಗರು ಕೂಡ ಬಂದಿರುವಂತದ್ದಿರಬಹುದು. ಕೋಟ್ಯಂತರ ಜನ ಇವತ್ತಿನ ಈ ಪುಣ್ಯ ಸ್ನಾನಕ್ಕೆ ಬಂದಿರುವಂತದ್ದಿರಬಹುದು. ಇವತ್ತಿನ ಮೌನಿ ಅಮಾವಾಸ್ಯೆಗೆ ಕಳೆದ ಬಾರಿ ಆಗಿದಂತಹ Kumbh Mela ದಲ್ಲಿ ಮೌನಿ ಅಮಾವಾಸ್ಯೆ ಸ್ನಾನಕ್ಕೆ, ಶಾಹಿ ಸ್ನಾನಕ್ಕೆ 6 ಕೋಟಿ ಜನ ಬಂದಿದ್ರು ಅಂತ ಹೇಳ್ತಾ ಇದ್ರು. ಈ ವರ್ಷ ಹೆಚ್ಚು ಕಡಿಮೆ 10 ಕೋಟಿ ಮುಟ್ಬೋದು ಅಂತ ಹೇಳುವಂತಹ ಅಂದಾಜಿತ್ತು. ಆದ್ರೆ ಈ ಲೆಕ್ಕಾಚಾರದ ಪ್ರಕಾರ ಈಗಾಗಲೇ ಒಂದು 12ರಿಂದ 13 ಕೋಟಿ ಜನ ಸ್ನಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಕಾಲ್ ತುಳಿತಕ್ಕೆ ಒಳಗಾಯ್ತು, ಹತ್ತಾರು ಜನ ತೀರ್ಕೊಂಡ್ರು ಅಂತ ಹೇಳುವಂತಹ ಮಾಹಿತಿ ಇರ್ಬೋದು. ಬೆಳಿಗ್ಗೆ ಕಾಲ್ ತುಳಿತ ಆಗಿರುವಂತದ್ದು ಸ್ವಲ್ಪ ಮಟ್ಟಿಗೆ ಸರಿ. ಯಾಕೆಂತ ಕೇಳಿದ್ರೆ ಇಲ್ಲಿ ಒಂದೇ ಭಾಗದಲ್ಲಿ ಒಂದೇ ಜಾಗದಲ್ಲಿ 10 ಲಕ್ಷ ಜನ ವಾಸಿಸುವಂತಹ ಜಾಗಕ್ಕೆ 10 ಕೋಟಿ ಜನ ಬಂದ್ರೆ ಏನಾಗ್ಬೋದು ಅಂತ ಹೇಳಿದ್ರೆ ನಾವೆಲ್ಲರೂ ಊಹಿಸಬೇಕಾಗಿರುವಂತಹ ಸಂಗತಿ.
ಇನ್ನು ಅಲ್ಲಿನ ವ್ಯವಸ್ಥೆ ಬಗ್ಗೆ ಮಾತನಾಡಿದಂತಹ ಭಕ್ತರು ತುಂಬಾನೇ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಯಾಕೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗಿಲ್ಲ ಅಂತ ನಾವು ಅನ್ಕೋಬಹುದು ಅಂತ ಹೇಳಿದ್ರೆ, ಇನ್ಸಿಡೆಂಟ್ ಆದಂತಹ ಎರಡೇ ಎರಡು ತಾಸಿನಲ್ಲಿ ಬೇಗ ಬ್ಯಾಕ್ ಟು ನಾರ್ಮಲ್ ಅನ್ನೋ ರೀತಿಯಲ್ಲಿ ಸಹಜ ಸ್ಥಿತಿಗೆ ಅಲ್ಲಿನ ಪರಿಸ್ಥಿತಿ ಮರಳಿದೆ ಅಲ್ಲಿನ. ಸೊ ಒಂದ್ ಕಡೆ ಬೆಳಗ್ಗೆ ಈ ತರ ಇನ್ಸಿಡೆಂಟ್ ಆದಾಗ ನಾಗ ಸಾಧುಗಳು ಅಥವಾ ಸಾಧುಗಳು, ಸ್ವಾಮೀಜಿಗಳು ಇವರೆಲ್ಲರೂ ಕೂಡ ಆ ಟೈಮ್ ನಲ್ಲಿ ಸ್ನಾನ ಮಾಡೋದನ್ನ ಸ್ವಲ್ಪ ಹಾಲ್ಟ್ ಮಾಡಿದ್ರು. ಆದ್ರೆ ಈವಾಗ ಬಂದಿರೋ ಮಾಹಿತಿ ಪ್ರಕಾರ ಸ್ವಾಮೀಜಿಗಳು ಸೇರಿದಂತೆ ಭಕ್ತರು, ನಾಗ ಸಾಧುಗಳು ಎಲ್ಲರೂ ಕೂಡ ಅಮೃತ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಸೊ ಇದು ನೋಡೋದಿದ್ರೆ ನಿಜವಾಗ್ಲೂ ಅಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳಿರಬಹುದು ಅನ್ನೋದು ಗೊತ್ತಾಗುತ್ತೆ. ಸೊ ಮಹಾಕುಂಭ ಮೇಳಕ್ಕೆ ಕೋಟ್ಯಾನುಕೋಟಿ ಭಕ್ತರು ಹರಿದು ಬರ್ತಾ ಇದ್ದಾರೆ. ಸುಮ್ ಸುಮ್ನೆ ಬೇಕು ಅಂತ ಹೇಳಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ಲಾಗ್ತಾ ಇದೆ ಅಂತ ಹೇಳಿ ಕರ್ನಾಟಕದ ಸ್ವಾಮೀಜಿಗಳೊಬ್ರು ಹೇಳಿದ್ದಾರೆ.
ಇಲ್ಲಿ ನಾನು ಸುತ್ತಾಡ್ತೀವಿ, ಭ್ರಮಣೆ ಮಾಡ್ತಿರ್ತೀವಿ. ಆದ್ರೆ ಕೆಲವರು ಭ್ರಾಂತಿಗಳು ಬಹಳ ಆಗಿದೆ ಇಲ್ಲಿ. ಆ ಭ್ರಾಂತಿಗೆ ನೀವು ಬಲಿ ಆಗ್ಬ್ಯಾಡ್ದು. ಶಾಶ್ವತ ನಾವು ಇಲ್ಲಿ ದಿನ ಹೋಗ್ತೀವಿ ಬರ್ತೀವಿ, ದಿನ ನಾವು 20 ಕಿಲೋಮೀಟರ್ ಇಲ್ಲೇ ರನ್ ಮಾಡ್ತೀವಿ ನಡ್ಕೋತ ನಡ್ಕೋತ. ಯಾಕಂದ್ರೆ ಇಲ್ಲಿ ಬಿ ಒಂದು ಭ್ರಾಂತಿಗಳು ಬಹಳಷ್ಟು ನಡೆದಿದೆ. ಆ ಭ್ರಾಂತಿಗೆ ನೀವು ಬಲಿ ಆಗ್ಬೇಡ್ರಿ. ಯಾವ ಎಲ್ಲ ಪರಿಸ್ಥಿತಿ ಸರ್ವಸಾಮಾನ್ಯ ಪರಿಸ್ಥಿತಿಗಳಿದೆ. ಇಷ್ಟು ಕೋಟ್ಯಾನ್ ಜನ ಬರ್ತಾರ, ಲಕ್ಷಾಂತರ ಜನ ಬರ್ತಾರ ಅಂದ್ರೆ ಎಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಸಮಸ್ಯೆ ಆಗುತ್ತದೆ. ಅದು ಸಮಸ್ಯೆ ದೊಡ್ಡದಂತ ಪರಿಸ್ಥಿತಿ ಮಾಡಿ ಜನ ಭ್ರಾಂತಿಯಿಂದ ಇದು ಮಾಡ್ತಿದಾರೆ. ಅದಕ್ಕೆ ನೀವು ಬಲಿ ಆಗ್ಬೇಡಿ. ಇಲ್ಲಿ ನೀವು ಬನ್ನಿ, ನಿಮ್ದು ಸಾರ್ಥಕತೆ ಆಗುದೆ. ಜನನ ಮರಣ ಚಕ್ರದಿಂದ ನೀವು ಪಾರಾಗ್ತೀವಿ. ನಿಮ್ದು ಮುಂದಿನ ಎಲ್ಲಾ ಸಮಸ್ಯೆಗಳು ಈ ಸಂಗಮ ತೀರ್ಥದಲ್ಲಿ ಬಂದು, Prayagraj ಬಂದು ನೀವು ಅಲ್ಲಿಂದ ಮುಕ್ತಿ ಆಗ್ತೀರಾ. ಅಲ್ಲಿಂದ ನಿಮ್ಮ ಜೀವನದ ಸೌಖ್ಯ ಲಾಭ ನಿಮಗೆ ಪ್ರಾಪ್ತಿ ಆಗುತ್ತೆ, ಇದ್ರಾಗೇನು ಸಂಶಯ ಇಲ್ಲ.
ಈ ರೀತಿ ಕಾಲ್ತುಳಿತ ನಮ್ಮ ದೇಶದಲ್ಲಿ ಇದೇ ಮೊದಲನೇ ಬಾರಿ ಏನಲ್ಲ. ಲಿಸ್ಟ್ ಆಫ್ ಇನ್ಸಿಡೆಂಟ್ ನಾವು ನೋಡಬಹುದು. ಮೊನ್ನೆ ಅಷ್ಟೇ ಇದೇ ವರ್ಷ ಜನವರಿಯಲ್ಲಿ ತಿರುಪತಿಯಲ್ಲಿ ವೈಕುಂಠ ಏಕಾದಶಿ ದಿನ ಕಾಲ್ತುಳಿತ ಆಯ್ತು. ಅವತ್ತು ಕೂಡ ಅಷ್ಟೇ, ವೈಕುಂಠ ಏಕಾದಶಿ ದಿನ ಅಂದ್ರೆ ಭಕ್ತರಿಗೊಂದು ನಂಬಿಕೆ, ವೈಕುಂಠ ಏಕಾದಶಿ ದಿನ ನಾವು ಶ್ರೀನಿವಾಸನ ದರ್ಶನ ಮಾಡಿದ್ರೆ ವೈಕುಂಠಕ್ಕೆ ಹೋದಂಗೆ ಆಗುತ್ತೆ ಅಂತ ಅನ್ಕೊಂಡು ಅವತ್ತು ಅಷ್ಟೇ ನೂಕು ನುಗ್ಲಾಗಿತ್ತು. 90 ಕಡೆ ಟಿಕೆಟ್ ಕೌಂಟರ್ ಅನ್ನ ಮಾಡಿದ್ರು, ಟೋಕನ್ ಕೌಂಟರ್ ಅನ್ನ. ಆದ್ರೆ ಒಮ್ಮಿಂದೊಮ್ಮೆಲೆ ಅಲ್ಲಿ ಯಾರು ಅಸ್ವಸ್ಥರಾದ್ರಂತೆ. ಅಸ್ವಸ್ಥರಾದ ಸಮಯದಲ್ಲಿ ಇವ್ರೇನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಭಕ್ತರೆಲ್ಲರೂ ಟಿಕೆಟ್ ಕೊಡೋದಕ್ಕೋಸ್ಕರ ಜನ ಓಡಾಡ್ತಿದ್ದಾರೆ ಅಂತೇಳಿ ಹರಿ ಬರೀಲಿ ತಾವು ಬೇಗ ಟಿಕೆಟ್ ತಗೋಬೇಕು, ಹೋಗಿ ವೈಕುಂಠ ದ್ವಾರವನ್ನ ಪ್ರವೇಶ ಮಾಡಬೇಕು. ಇದೇ ರೀತಿ ನೂಕು ನುಗ್ಗಲಲ್ಲಿ 6 ಜನ ಸಾವನ್ನಪ್ಪಿರೋದು ಕೂಡ ಸದ್ಯ ನಡೆದಿರುವಂತಹ ಈ ಘಟನೆ. ಜುಲೈ 2024 ಹತ್ರಾಸ್ ಕಾಲ್ತುಳಿತ, 121 ಜನರ ಸಾವು. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಕಳೆದ ವರ್ಷ ಕೂಡ ಕಾಲ್ತುಳಿತ ಸಂಭವಿಸಿತು. ಆ ಸಮಯದಲ್ಲಿ ಏನಂದ್ರೆ ಅಲ್ಲಿರುವಂತಹ ಭಕ್ತರು ಸ್ವಾಮೀಜಿಗಳನ್ನ ಒಂದು ಹತ್ತಿರದಿಂದ ಕಣ್ತುಂಬಿಸ್ಕೊಳ್ಬೇಕು ಅಂತ ಹೇಳಿ ಏಕಾಏಕಿ ಓಡಿದ್ರು. ಭಕ್ತರ ನೂಕು ನುಗ್ಗಲಿನಿಂದ ಕಾಲ್ ತುಳಿತ ಸಂಭವಿಸ್ತು. ಇದರ ಪರಿಣಾಮ 121 ಜನ ಸಾವನ್ನಪ್ಪಿದ್ರು. ಜನವರಿ 2022 ವೈಷ್ಣೋದೇವಿ ಸನ್ನಿಧಿಯಲ್ಲಿ ಕಾಲ್ತುಳಿತ, 12 ಜನರ ಸಾವು. ಜಮ್ಮು ಕಾಶ್ಮೀರದ ವೈಷ್ಣೋದೇವಿ ಸನ್ನಿಧಿಯಲ್ಲೂ ಕೂಡ ಅಷ್ಟೇ, ದೇವಿಯ ದರ್ಶನಕ್ಕಾಗಿ ಹೋಗ್ತಿರ್ಬೇಕಾದ್ರೆ ತುಂಬಾ ಕಿರಿದಾದ ಜಾಗ, ಈ ಜಾಗದಲ್ಲೂ ಕೂಡ ಕಾಲ್ ತುಳಿತ ಆಗಿ 12 ಜನ ಸಾವನ್ನಪ್ಪಿದ್ರು. ಹೀಗೆ ಇನ್ಸಿಡೆಂಟ್ಗಳನ್ನ ಹೇಳ್ತಾ ಹೋದ್ರೆ ತುಂಬಾನೇ ಇನ್ಸಿಡೆಂಟ್ಗಳಿವೆ ಕಾಲ್ ತುಳಿತದಿಂದ ಸಾವನ್ನಪ್ಪಿರುವಂತಹ ಘಟನೆಗಳು. ಹಾಗಾದ್ರೆ ಈ ರೀತಿ ಕಾಲ್ ತುಳಿತಗಳು ಯಾಕೆ ಸಂಭವಿಸುತ್ತೆ? ಇವಾಗ ನಾವು ಉತ್ತರ ಪ್ರದೇಶದ Prayagraj ನ ಮಹಾಕುಂಭಮೇಳದಲ್ಲಿ ನಡೆದಿರುವಂತಹ ಒಂದು ಕಾಲ್ ತುಳಿತದನ್ನ ಎಕ್ಸಾಂಪಲ್ ನ ತೆಗೆದುಕೊಳ್ಳೋಣ. Prayagraj ಇದೆಯಲ್ಲ, ಬೆಂಗಳೂರಿನ ಅರ್ಧ, ಬೆಂಗಳೂರು ಸಿಟಿ ಎಷ್ಟು ದೊಡ್ಡದಿದೆಯಲ್ಲ ಅದ್ರ ಅರ್ಧದಷ್ಟು ಇಲ್ಲ. ಇಂತಹ ಅರ್ಧದಷ್ಟು ಪ್ರದೇಶದಲ್ಲಿ ಅಮ್ಮಮ್ಮ ಅಂದ್ರೆ ಎಷ್ಟು ಜನ ಸೇರ್ಬೋದು? ಲಕ್ಷ ಸೇರ್ಬೋದು ಅಂತ ಅಂದ್ಕೊಳ್ಳೋಣ. ಲಕ್ಷ ಜನ ಸೇರೋದ್ರಲ್ಲಿ 10 ಕೋಟಿ ಅಂತ ಹೇಳ್ತಾರೆ, 12 ಕೋಟಿ ಅಂತ ಹೇಳ್ತಾರೆ. Can't even imagine. ಅಷ್ಟೊಂದು ಜನ ಹೋಗಿ ನೂಕು ನುಗ್ಲಾದ್ರೆ ಎಂಥದ್ದೇ ವ್ಯವಸ್ಥೆ ಮಾಡಿ, ಎಷ್ಟೇ ಜನ ನೀವು ಪೊಲೀಸರನ್ನ ನಿಯೋಜನೆ ಮಾಡಿ, ಸೆಕ್ಯೂರಿಟಿ ಗಾರ್ಡ್ಸ್ಗಳನ್ನ ನಿಯೋಜನೆ ಮಾಡಿ, ವಾಲಂಟಿಯರ್ಸ್ನ ನಿಯೋಜನೆ ಮಾಡಿ, ಏನೇ ಮಾಡಿದ್ರು ಕೂಡ ಅಷ್ಟೊಂದು ಕ್ರೌಡ್ನ ನಿಮ್ಗೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. This is extremely impossible. ಭಾರತದಂತಹ ದೇಶದಲ್ಲಿ ಯಾಕೆ ಈ ಕಾಲ್ ತುಳಿತವನ್ನ ತಡೆಯೋದಕ್ಕಾಗೋದಿಲ್ಲ ಅಂತ ಅಂದ್ರೆ, ಮೇನ್ ಥಿಂಗ್ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಶಿಸ್ತಿಲ್ಲ. ನಮ್ಮ ಏಷ್ಯಾದಲ್ಲಿ, ಅದರಲ್ಲೂ ಕೂಡ ಭಾರತದಲ್ಲಿ ಹೆಂಗೆ ಅಂತ ಅಂದ್ರೆ ನುಗ್ಗೋ ಮೆಂಟಾಲಿಟಿ ಇದೆ. ಅದು ಟ್ರಾಫಿಕ್ ಇರ್ಬೋದು, ದೇವಸ್ಥಾನನೇ ಇರ್ಬೋದು, ಮೆಟ್ರೋನೇ ಇರ್ಬೋದು, ಒಟ್ನಲ್ಲಿ ನುಗ್ತಾ ಇರ್ತೀವಿ. ಹಾಗೆ ಈ ರೀತಿ ಒಂದೇ ಸರಿ ಜನ ನುಗ್ದಾಗ ನಿಜಕ್ಕೂ ಕೂಡ ಸಂಭಾಳಿಸೋದು ತುಂಬಾ ಕಷ್ಟ. ಮೇನ್ ಏನಂದ್ರೆ ನಮ್ ಜನಕ್ಕೆ ಹೋಗ್ಬಿಡ್ಬೇಕು, ಏನಾದ್ರೂ ಆಗ್ಲಿ, ಅವ್ರಿಗೆ ಒಟ್ನಲ್ಲಿ ನುಗ್ಗೋ ದಾವಂತ ಇರುತ್ತಲ್ಲ, ಅದು ಇವೆಲ್ಲವನ್ನ ಮಾಡಿಸುತ್ತೆ, ಆ ಮನಸ್ಥಿತಿ ಎಲ್ಲವನ್ನ ಮಾಡಿಸುತ್ತೆ. For example America, European country, ಪಾಶ್ಚಾತ್ಯ ದೇಶಗಳಲ್ಲಿ ಅವರೆಲ್ಲರೂ ಕೂಡ ಒಂದು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾರೆ, ಡಿಸಿಪ್ಲಿನ್ಡ್ ಆಗಿರ್ತಾರೆ. ಕ್ಯೂನಲ್ಲಿ ಹೋಗ್ಬೇಕು ಅಂದ್ರೆ ಕ್ಯೂನಲ್ಲೇ ಹೋಗ್ತಾರೆ. ನಮ್ಮಲ್ಲಿ ಹಂಗಲ್ಲ, ಕ್ಯೂನಲ್ಲಿ ಹೋಗ್ಬೇಕು ಅಂತ ಇದ್ರು ಕೂಡ ಶಾರ್ಟ್ಕಟ್ ರೂಟ್ ನ ನೋಡೋರು ಜಾಸ್ತಿ. ನಮ್ಮ ಇಂಡಿಯನ್ಸ್ ಮೆಂಟಾಲಿಟಿ ಹೇಗಪ್ಪ ಅಂತ ಹೇಳಿದ್ರೆ, ಕ್ಯೂನಲ್ಲಿ ನಿಂತ್ಬಿಟ್ರೆ ಕೆಲವರಿಗೆ ಅವಮಾನ ಅನ್ನೋ ರೀತಿಯಲ್ಲಿ, ಇನ್ನೂ ತುಂಬಾ ಜನಕ್ಕೆ ತಾಳ್ಮೆ ಅನ್ನೋದೇ ಇರೋದಿಲ್ಲ. ಅವಸರ ದಾವಂತ ದೇವಸ್ಥಾನಕ್ಕೆ ಹೋಗ್ತಿರೋ ಆ ಕ್ಯೂನಲ್ಲಿ, ಅದು ಕ್ಯೂನಲ್ಲಿ ಹೋಗ್ಬೇಕು, ಅಯ್ಯೋ ಇಷ್ಟುದ್ದ ಕ್ಯೂನಲ್ಲಿ ಹೋಗ್ಬೇಕಾ, ನಾವು ಬೇಗ ದರ್ಶನ ಮಾಡಕ್ಕಾಗಲ್ಲ ಅಂತ ಅಲ್ಲಿ ಯಾವ ರೀತಿ ನಾವು ಹೋಗ್ಬೋದು ಅನ್ನೋದು ನೋಡ್ತಾ ಇರ್ತಾರೆ. ಇನ್ನು ಮೆಟ್ರೋದಲ್ಲೂ ಅಷ್ಟೇ ಕೂಡ ಇಷ್ಟು ಸಾಲ್ ಕ್ಯೂ ಇರುತ್ತೆ, ಅವರು ಸ್ಟಾರ್ಟಿಂಗ್ ಅಲ್ಲಿ ನಿಂತ್ಕೊಂಡಿರ್ತಾರೆ. ಆದ್ರೆ ಮೆಟ್ರೋ ಬಂದ ತಕ್ಷಣ ಹರಿ ಬರಿ ಹಿಂದೆ ಮುಂದೆ ನೋಡದೆ ನುಗ್ಗೋದೇ ನುಗ್ಗೋದು. ಒಂದು ಮೌನಿ ಅಮಾವಾಸ್ಯೆ ದಿನಾನೇ ಸ್ನಾನ ಮಾಡ್ಬೇಕು, ಸ್ನಾನ ಮಾಡ್ಬಿಟ್ರೆ ಇರೋ ಪಾಪವನ್ನೆಲ್ಲ ಕಳ್ಕೊಂಡ್ಬಿಡ್ತೀವೇನೋ ಅಂತ. ಇನ್ನೊಂದ್ ಕಡೆ ಎಲ್ಲಿ ಗಂಗಾ ಯಮುನಾ ನದಿ ನೀರ್ ಖಾಲಿ ಆಗ್ಬಿಡುತ್ತೇನೋ ಅನ್ನೋ ಮನಸ್ಥಿತಿ ಅವರಿಗೆ, ನಾವು ಹೋಗಿ ಸ್ನಾನ ಮಾಡಿಲ್ಲ ಅಂತ ಹೇಳಿದ್ರೆ. ಯುರೋಪಿಯನ್ ದೇಶಗಳಲ್ಲಿ, ಅಮೇರಿಕನ್ ದೇಶಗಳಲ್ಲಿ ಈ ರೀತಿ ಕಾಲ್ ತುಳಿತ ಆಗಿರುವಂತಹ ಘಟನೆಗಳು ತೀರಾ ಅಂದ್ರೆ ತೀರಾ ಕಡಿಮೆ. ಇನ್ನು ಸುಮ್ನೆ ಒಂದ್ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, Prayagraj ದಲ್ಲಿ 60 by 60 ಕಿಲೋಮೀಟರ್ನಷ್ಟೊಂದು ವ್ಯಾಪ್ತಿ ಇರಬಹುದಾ? ಅಲ್ಲಿ ಕೋಟಿ ಕೋಟಿ ಗಟ್ಟಲೆ ಜನ ಹೋದ್ರೆ ಹೆಂಗ್ರೀ ಕಂಟ್ರೋಲ್ ಮಾಡಕ್ಕಾಗುತ್ತೆ? ಸೊ ಈ ರೀತಿ ಧಾರ್ಮಿಕ ಸ್ಥಳಗಳಿಗೆ, ಪುಣ್ಯ ಸ್ಥಳಗಳಿಗೆ ಹೋದಾಗ ಆಬ್ವಿಯಸ್ಲಿ ನಿಮ್ಗೆ ಆ ಪ್ಲೇಸ್ ಅಂತ ಹೇಳಿದ್ರೆ ಅದು ಪ್ಲೇಸ್ ಅದಕ್ಕೆ ಸೀಮಿತವಾಗಿರೋದಿಲ್ಲ. ಅಕ್ಕಪಕ್ಕ ದೇವಸ್ಥಾನಗಳಿರುತ್ತೆ, ಅಂಗಡಿಗಳಿರುತ್ತೆ, ನಿಮ್ಗೆ ಜಾಗ ಸಿಗೋದೇ ಕಡಿಮೆ, ಇಕ್ಕಟ್ ಜಾಗ ಇರುತ್ತೆ. ಅಂಥದ್ರಲ್ಲಿ ಓಪನ್ ಜಾಗ ಎಲ್ಲಿರುತ್ತೆ?
ಈ ರೀತಿ ಅನಾಹುತ ಆಗಬಹುದು ಅನ್ನೋ ನಿರೀಕ್ಷೆ, ಆತಂಕ ಎರಡೂ ಕೂಡ ಇತ್ತು. ಯಾಕಂತಂದ್ರೆ ಇಷ್ಟೇ ಸಣ್ಣ ಜಾಗ, ಇಷ್ಟರ ಮಟ್ಟಿಗೆ ಜನ, ಮತ್ತೆ ಜನರ ಮೆಂಟಾಲಿಟಿ, ಅವರಲ್ಲಿರುವಂತಹ ಅಶಿಸ್ತು ಎಲ್ಲಾ ಸೇರಿ ಈ ರೀತಿ ದುರ್ಘಟನೆ ಸಂಭವಿಸಿದೆ. ಈ ಒಂದು ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ನೀವು ಸರ್ಕಾರನ ಬ್ಲೇಮ್ ಮಾಡಕ್ ಸಾಧ್ಯ ಇಲ್ಲ. ನಾನು ಆಗಿಂದ ಹೇಳ್ತಾ ಬಂದೆ, ಇಲ್ಲಿ ಕ್ರೌಡ್ ನ ಕಂಟ್ರೋಲ್ ಮಾಡೋದು ಕಷ್ಟ. ಅಷ್ಟೊಂದು ಕೋಟಿ ಕೋಟಿ ಜನ ಬಂತು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಕಷ್ಟ. ಆದ್ರೆ 2 ತಾಸಿನಲ್ಲಿ ಅವರು ಬ್ಯಾಕ್ ಟು ನಾರ್ಮಲ್ ಅನ್ನೋ ರೀತಿಯಲ್ಲಿ ಕ್ರಮವನ್ನ ಕೈಗೊಂಡಿದಾರಲ್ಲ, ಅದು ಶ್ಲಾಘನೀಯ. ಸೊ ಈ ರೀತಿ ಜನ ಸೇರೋದ್ ಬಿಟ್ಬಿಡಿ, ಟ್ರಾಫಿಕ್ ನ ನೋಡೋಣ. ನಮ್ಮಲ್ಲಿ ಎಷ್ಟು ಟ್ರಾಫಿಕ್ ಇಂಡಿಸಿಪ್ಲಿನ್ ಇದೆ ಅಂತ ಹೇಳಿ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವೇ ನೋಡ್ತೀವಿ. ನಮ್ಮೆಲ್ರಿಗೂ ದಾವಂತ ಬೇಗ ಹೋಗ್ಬೇಕು, ತಾಳ್ಮೆ ಅನ್ನೋದಿರೋದಿಲ್ಲ. ಒಂದು ಕಾರ್ ಹಿಂದೆ ಇನ್ನೊಂದು ಕಾರ್ ನಿಂತ್ಕೊಳ್ಳೋದಿಲ್ಲ, ಒಂದು ಬೈಕ್ ಹಿಂದೆ ಇನ್ನೊಂದು ಬೈಕ್ ನಿಂತ್ಕೊಳ್ಳೋದಿಲ್ಲ. ಎಲ್ಲಿ ಸಣ್ಣ ಸಂಧಿ ಸಿಕ್ಬಿಡುತ್ತೋ ಅಲ್ಲಿ ಹೋಗಿ ನಿಲ್ಸೋದು. ಒಟ್ನ ಎಲ್ಲರೂ ಸೇರಿ ಟ್ರಾಫಿಕ್ ಕ್ರಿಯೇಟ್ ಮಾಡ್ತಾರೆ. ಜಪಾನ್ ನೋಡಿ, ಅಲ್ಲಿರೋ ಜನ ಹೈಲಿ ಡಿಸಿಪ್ಲಿನ್ಡ್. ಈ ಟೋಕಿಯೋ ಇದೆಯಲ್ಲ, ಹೈ ಡೆನ್ಸಿಟಿ ಇರುವಂತಹ ಒಂದು ನಗರ ಅದು. ಆದ್ರೆ ಅಲ್ಲಿ ಯಾವ ರೀತಿ ಒಂದು ಟ್ರಾಫಿಕ್ ಡಿಸಿಪ್ಲಿನ್ ಫಾಲೋ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಕಾರ್ ಆದ್ಮೇಲೆ ಇನ್ನೊಂದು ಕಾರ್ ಬರ್ಬೇಕು. ಒಂದ್ ವೇಳೆ ಪೆಡಿಸ್ಟ್ರಿಯನ್ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಸಿಗ್ನಲ್ ಅಲ್ಲಿ ಸ್ಟಾಪ್ ಆಗಿರುತ್ತೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊಂತ ಹೋಗ್ತಾರೆ. ಅದು ನಿಲ್ಲೋದೇ ಇಲ್ಲ, ಟ್ರಾಫಿಕ್ ಮೂವಿಂಗ್ ಅಲ್ಲೇ ಇರುತ್ತೆ ಟ್ರಾಫಿಕ್ ಅಲ್ಲಿ. ನಮ್ಮಲ್ಲಿ ಪ್ರಮುಖವಾಗಿ ಶಿಸ್ತಿಲ್ಲ, ಗಡ್ಬಿಡಿ, ಧಾವಂತ, ಎಲ್ಲಾದ್ರೂ ಬೇಗ ಬೇಗ ಹೋಗ್ಬೇಕು ಅಂತ ಹೇಳೋದು. ಇನ್ನೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ ನಂಬಿಕೆ, ಧಾರ್ಮಿಕ ನಂಬಿಕೆ ಅದು ತುಂಬಾ ಅಗಾಧವಾಗಿ ಹೋಗ್ಬಿಟ್ಟಿದೆ. ನೋಡಿ, ನಾನು ನಂಬಿಕೆ ಬಗ್ಗೆ ನಾನು ಮಾತಾಡೋದಿಲ್ಲ, ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅವರದ್ದೇ ಆದಂತಹ ನಂಬಿಕೆ ಇದೆ. ನಾವು ಇಲ್ಲಿ ನಂಬಿಕೆಯನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಆ ನಂಬಿಕೆ ಅನ್ನೋದಿದೆಯಲ್ಲ, ಇದೇ ದಿನ ಹೋದ್ರೆ ಆಗುತ್ತೆ, ವೈಕುಂಠ ಏಕಾದಶಿ ದಿನ ಹೋದ್ರೇನೆ ನಮ್ಗೆ ಒಂಥರ ಮುಕ್ತಿ ಪ್ರಾಪ್ತಿ ಆಗುತ್ತೆ ಅನ್ನೋ ರೀತಿಲಿ, ಕಾಶಿಗೆ ಹೋದ್ರೇನೆ ಇದಾಗುತ್ತೆ ಅನ್ನೋದು, ಇನ್ನು ಮೌನಿ ಅಮಾವಾಸ್ಯೆ ದಿನ ಸ್ನಾನ ಮಾಡಿದ್ರೇನೆ ಇರೋ ಪಾಪ ಎಲ್ಲ ಕಳ್ಕೊಬಿಡುತ್ತೆ ಅಂತ ಹೇಳೋದು, ಈ ರೀತಿ ನಂಬಿಕೆ ಆಳ ಊರ್ಬಿಟ್ಟಿದೆ. ಅದು ಈ ರೀತಿ ಪ್ರಾಬ್ಲಮ್ಸ್ ಗಳಿಗೆ ಒಂದ್ ರೀತಿ ಕಾರಣ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ disasters are waiting to happen ಅಂತ ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ, ಅದು ನೆನಪಿಗೆ ಬರ್ತಾ ಇದೆ. ಸೊ ನಮ್ಮಲ್ಲಿರುವಂತಹ ನಂಬಿಕೆ ಒಳ್ಳೇದು, ಧಾರ್ಮಿಕ ನಂಬಿಕೆ ನಿಮಗ್ ಬಿಟ್ಟಿದ್ದು. ಆದ್ರೆ ಈ ರೀತಿ ಆ ನಂಬಿಕೆ ಜೊತೆಗೆ ಅಶಿಸ್ತ್ ಇದ್ದಾಗ ಈ ರೀತಿ ದುರಂತಗಳು ಸಂಭವಿಸುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.